ಲೋಡಿಂಗ್ ಪಾಯಿಂಟ್ ಇನ್ನು 5 ಕಿಲೋಮೀಟ್ರ್ ಐತೆ. ಫುಲ್ಲು ಜೋರಾಗಿ ಮಳೆ ಹೊಡೆದ್ಬಿಡ್ತು ಒಂದೇ ಸಾರಿ. ಮತ್ತೆ ತಾಡ್ಪಾಲೆಲ್ಲ ನೆಂದೋಯ್ತು, ಮತ್ತೆ ಪ್ಲಾಟ್ಫಾರಮ್ ಎಲ್ಲ ನೆಂದೋಗೈತೆ. ಬಂದು ಪೇಪರ್ ರೋಲ್ ಲೋಡ್ ಮಾಡಿರೋದು. ಒಟ್ಟು ಇವತ್ತು ಲೋಡ್ ಮಾಡೋ ಅಷ್ಟೊತ್ತಿಗಂತೂ ಸಾಕು ಸಾಕಾಗೋಯ್ತು ನಮಗಂತೂ. ಗಾಡಿ ನೋಡಿ ಯಾವ ಥರ ಕಾಣ್ತಾ ಐತೆ ಲುಕ್. ಗೋವಾದಲ್ಲಿ ಬರ್ತಾ ಇದ್ವಿ, ಅಣ್ಣ ಒಬ್ಬರು ಸಿಕ್ಕಿದ್ರು. ಬಟ್ ಬೈ ಕ್ಯಾ ನಾಮೆ?
ನಾಗೇಶ್.
ನಾಗೇಶ್. ಆಪ್ಕಾ ಗೋವಾ ಇದರಿ ಏನಾ?
हाँ, गोवा में।
ಇನ್ನೊಂದು ಕಾರ್ ಇಲ್ಲೇ ಐತೆ. ಬಟ್ ಗೋವಾದವ್ರು ಇವರು, ಬಟ್ ನಮ್ಮ ವಿಡಿಯೋಸ್ ನೋಡ್ತಾರೆ, ತುಂಬ ಖುಷಿ ಆಯ್ತು ಕೇಳಿ. ನಮ್ಮ ಗ್ರಾಚಾರ ಯಲ್ಲಾಪುರ ಘಾಟ್ ಹತ್ತಿಸ್ತಾ ಇದ್ವಿ. ಒಂದೇ ಸಾರಿ ಈ ಕಡೆಯಿಂದ ಅಪ್ಪು ಹತ್ಬೇಕಾದ್ರೆ ಪ್ರೆಷರ್ ಅಲ್ವಾ, ಹಂಗಾಗಿ ಗಾಡಿದು ಓಸ್ ಪೈಪು ಕಳ್ಸ್ಕೊಂಡ್ ಕೆಳಗೆ ಬಂದ್ಬಿಡೈತೆ. ತೋರಿಸ್ತೀನಿ ಬನ್ನಿ. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನಿನ್ನೆ ನೈಟು 2 ಗಂಟೆ ಖಾಲಿ ಮಾಡಿಕೊಂಡು ಬಂದು ಇಲ್ಲಿ ಭಾರತ್ ಬೆಂಜ್ ಶೋರೂಮ್ ಐತೆ. ಇದೊಂಥರ MIDC, ಅಂದರೆ ಇಂಡಸ್ಟ್ರಿಯಲ್ ಏರಿಯಾ. ಮಹಾರಾಷ್ಟ್ರದಾಗ MIDC ಅಂತಾರೆ, ಗೋವಾದಾಗ ಇಂಡಸ್ಟ್ರಿಯಲ್ ಏರಿಯಾನೇ. ಇಲ್ಲಿ ಬಂದು ಅಡುಗೆ ಎಲ್ಲ ರೆಡಿ ಮಾಡಿದ್ದೀವಿ, ಪಲಾವ್ಗೆ ಇಟ್ಟಿದ್ದೀವಿ ಗಾಡಿಗೆಲ್ಲ. ಪಲಾವ್ ರೆಡಿ ಆಗ್ತೈತೆ. ಅಷ್ಟರಲ್ಲಿ ತೊಟ್ಟಿ ಕ್ಲೀನ್ ಮಾಡ್ಕೊಬೇಕು. ತಾಟ್ಪಲೆಲ್ಲ ಹೆಂಗಂದ್ರೆ ಹಂಗೆ ಬಿಸಾಕ್ ಬಂದಿದ್ವಿ, ಅಲ್ಲಿಗೆ ಎಲ್ಲ ಒಳಗೆ ಹಾಕಿದ್ವಿ. ಬ್ರೋ, ಎಲ್ಲಿಗೆ ಲೋಡು? ಬೆಂಗಳೂರು, ಬೆಂಗಳೂರು, ಆಫ್ ಟು ಬೆಂಗಳೂರು. ಮತ್ತೆ ಬೆಂಗಳೂರು ಕಡೆ ಟ್ರಿಪ್ ಸ್ಟಾರ್ಟ್ ಮಾಡ್ತಾ ಇದ್ವಿ. ಇವತ್ತು ಸಂಡೇ, ಇವತ್ತು ಲೋಡ್ ಆಗಲ್ಲ ಅಂತ ಫಿಕ್ಸ್ ಆಗಿಬಿಟ್ಟಿದ್ವಿ. ಬಟ್ ನಮ್ಮ ಅದೃಷ್ಟಕ್ಕೆ ಯಾವುದೋ ಒಂದು ಲೋಡ್ ಸಿಕ್ತು. ಇವಾಗ ಇದೇ ಲೋಡ್ ಮಾಡ್ಕೊಂಡು ಹೋಗೋಣ. ಬನ್ನಿ ಹೋಗೋಣ ಇವಾಗ ಫಸ್ಟ್ ಇಲ್ಲಿಂದ. ತಾಟ್ಪಾಲ್ ಎಲ್ಲ ರೆಡಿ ಮಾಡಿಕೊಂಡು ಲೋಡ್ ಹೊರಟಿದೀವಿ. ಗೋವಾಗೆ ಬರೋದು ಬೇಡ, ಸವಾಸ ಬೇಡ ಅನ್ಸ್ಬಿಡ್ತತೆ ಇದ್ದಾಗೆ ಈ ಮಳೆಗೆ. ಅದು ಓಪನ್ ಗಾಡಿ ತಗೊಂಬಂದ್ರೆ ಹಿಂಸೆ. ಗೂಡನ ಇದ್ದಿದ್ರೆ 2 ತಿಂಗಳು ಸಾಂಗ್ಲಲ್ಲೇ ನೋಡ್ಸಿದ್ರು ಬೇಜಾರಾಗಲ್ಲ ಬ್ರೋ. ಹಾಂ, ಒಂದು ಟ್ರಿಪ್ಪಿಗೆ ಗೋವಾ ಬಂದರೆ ಬೇಜಾರಾಗ್ಬಿಡ್ತದೆ. ಲಾಸ್ಟ್ ಟೈಮ್ ನಾನು ಸಂದೀಪ ಬಂದು ಇನ್ಮೇಲೆ ಗೋವಾಗೆ ಬರಲ್ಲ ಅಂತ ಹೇಳೋಕೆ 1.5 ವರ್ಷ ಆಯಿತು ಬ್ರೋ, <laughs> ಬಂದಿರಲಿಲ್ಲ, ಇವತ್ತೇ ಬಂದಿದ್ದು. <laughs> ಒಳ್ಳೆ ಪಲಾವ್ ರೆಡಿ ಆಗಿದೆ ನೋಡಿ. ನಾವು ಮಾಡಿರೋ ಪಲಾವು ಹೆಂಗಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಒಳ್ಳೆ ಬ್ಯಾಟಿಂಗ್ ಶುರು ಮಾಡ್ತೀವಿ ಇವಾಗ. ಊಟ ಗೀಟ ಮಾಡಿಕೊಂಡು ಆರಾಮಾಗಿ ಹೋಗೋಣ ಬ್ರೋ ಲೋಡಿಂಗ್ಗೆ. ಇವತ್ತು ಭಾನುವಾರ ಆದರೂ ಲೋಡ್ ಮಾಡ್ತಾ ಇದೀವಿ, ಯಾಕೆ ಇಲ್ಲಿ ಇರೋಕ್ಕಾಗಲ್ಲ ಅಂತ. ಫಸ್ಟ್ ಇಲ್ಲಿಂದ ಹೋಗ್ಬೇಕು ಅಂತ. ಈಗ ಇಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗ್ಬೇಕು. ಅಣ್ಣ ಬರೋಣ. ಅಣ್ಣ ನಮ್ಮ ಸಬ್ಸ್ಕ್ರೈಬರ್ ಸಿಕ್ಕರು. ನಿಮ್ಮ ಹೆಸರು ಅಣ್ಣ? ನಿಮ್ಮ ಹೆಸರು?
ವಿಶಾಲ್ ಅಂತ.
ನಮ್ಮ ಕನ್ನಡದವ್ರೆ. ಈ ಗಾಡಿ ಓಡಿಸ್ತಾರೆ ಅಂತ ಗೋವಾದಲ್ಲಿ ಬೆಂಜು ಹೆಂಗಿದೆ ನೋಡಿ. ಟಿಪ್ಪರ್ ಸಖತ್ತಾಗಿ ಇಟ್ಕೊಂಡಿದ್ದಾರೆ, ಸೂಪರ್ ಆಗೈತೆ ಗಾಡಿ. ಬನ್ನಿ ಇವಾಗ ಇಲ್ಲಿಂದ ಲೋಡಿಂಗ್ ಪಾಯಿಂಟ್ ಕಡೆ ಹೋಗೋಣ ನಾವು. ಇಲ್ಲಿಂದ ಒಂದು 40 ಕಿಲೋಮೀಟ್ರ್ ಹೋಗ್ಬೇಕು. ಇಲ್ಲೇ ಹಾಲ್ಟ್ ಆಗಿದ್ರೆ ನಾಳೆ ಇದೇ ಕಂಪ್ನಿ ಇಲ್ಲೇ ಸುತ್ತಮುತ್ತನೇ ಲೋಡ್ ಆಗೋದು. ಬಟ್ ಇವತ್ತು ಹಾಲ್ಟ್ ಆಗೋ ಪೊಸಿಷನಲ್ಲಿ ನಾವಿಲ್ಲ. ಈ ಅದೇ ಸಾಕಾಗೋಗುತ್ತೆ. ಹೋಗಿ ಬಂದರೆ 2000 ಡೀಸೆಲ್ ಹೋಗುತ್ತೆ. 2000 ಕಮ್ಮಿ ಉಳಿದ್ರೂ ಹೋಗಲೇಬೇಕು, ಒಂದಿನ ಟೈಮು ಸೇವ್ ಆಗುತ್ತೆ. ಹಂಗಾಗಿ ಏನ್ ಬ್ರೋ, ಏನಂತೀರಾ?
ನಿಂತಷ್ಟು ಲಾಸು. ಟೈರ್ ತಿರುಗ್ತಾ ಇದ್ರೆ ನಮ್ಮ ಜೋಬು ಫುಲ್ ಆಗ್ತಾ ಇರ್ತತೆ, ಹಿಂಗ್ ರೊಟೇಷನ್ ಆಗ್ತಾ ಇರ್ತತೆ. ಫುಲ್ ಏನಾಗಲ್ಲ, ಖಾಲಿ ಆಗುತ್ತೆ. ನಮ್ ಕತೆಗಳು ಯಾಕೆ ಹೇಳ್ತೀರಾ, ಬನ್ನಿ ಹೋಗೋಣ. ಇಲ್ಲಿಂದ ಸೀದಾ ಪೋಂಡಾ, ಪೋಂಡಾಗಲ್ಲ, ಇಲ್ಲಿಂದ ಇವಾಗ ನಾವಿರೋದು ಬಂದು ವರ್ಣ, ಇಲ್ಲಿಂದ ಹೋಂಡಾಗ ಹೋಗ್ಬೇಕು, ಪೋಂಡಾಗ ಹೋಗಿ ಹೋಂಡಾಗ ಹೋಗ್ಬೇಕು. ಗೋವಾ ಅಂತೂ ಎಷ್ಟು ಸಾರಿ ಬಂದ್ರು ಬೇಜಾರಾಗಲ್ಲ, ಯಾಕಂದ್ರೆ ಹೆಂಗಿರುತ್ತೋ ಹಂಗೆ ಇರ್ತದೆ, ಏನು ಚೇಂಜಸ್ ಇರಲ್ಲ. ಹೋದ ವರ್ಷ ಬಂದ್ರು ಅದೇ, 10 ವರ್ಷ ಬಂದ್ರು ಅದೇ, ಯಾವಾಗ ಬಂದ್ರು ಅದೇನೆ, ಸೇಮ್ ಹೆಂಗೆ ಇರ್ತದೆ. ಇನ್ನೇನು ಆಲ್ರೆಡಿ ಪೋಂಡ ಹತ್ತತ್ರ ಬಂದ್ವಿ, ಪೋಂಡ ಹೋಗೋಣ. ಪೋಂಡ ಹೋಗಿ ಅವ್ರು ಟ್ರಾನ್ಸ್ಪೋರ್ಟ್ ಅವ್ರ ಹತ್ರ ಮಾತಾಡಿಸ್ಕೊಂಡು ಅಲ್ಲಿಂದ ಹೋಂಡಾಗ ಹೋಗ್ಬೇಕು ಲೋಡ್ಗೆ, ಹೋಗೋಣ ಅಂತ. ನೀವು ನೋಡಿ ಎಷ್ಟು ಸಖತ್ತಾಗಿದೆ ಕ್ಲೈಮೇಟ್ ಅಂತೂ ಸಖತ್ತಾಗೈತೆ ಇವಾಗ. ಬಟ್ ಏನ್ ಸಮಸ್ಯೆ ಅಂದ್ರೆ ದಗೆದೊಂದೇ ಸಮಸ್ಯೆ ಅಷ್ಟೇ.
ಕ್ಲೈಮೇಟ್ ಖುಷಿ ಅನ್ಸೋದು ಗಾಡಿ ರನ್ನಿಂಗ್ ಅಲ್ಲಿ ಇದ್ರೆ.
ನಿಂತಾಗ ಒಂಥರ ದಗೆ ದಗೆ ಸ್ಟಾರ್ಟ್ ಆಗ್ಬಿಡ್ತದೆ, ಒಂಥರ ಈಟು. ಬನ್ನಿ ಇವಾಗ ಇಲ್ಲಿಂದ ಸೀದಾ ಲೋಡಿಂಗ್ ಪಾಯಿಂಟ್ಗೆ ಹೋಗೋಣ. ನಮ್ ಗ್ರಾಚಾರ ಹೆಂಗೈತೆ ಅಂದ್ರೆ ನಿಜವಾಗ್ಲು ಎಲ್ಲ ತಾಟ್ಪಾಲೆಲ್ಲ ಒಣಗಿಸಿ ಚೆನ್ನಾಗಿ ಹಾಕೊಂಡು ಲೋಡ್ ಪ್ಲಾಟ್ಫಾರಮ್ ಎಲ್ಲ ಟ್ರೈ ಮಾಡ್ಕೊಂಡು ಲೋಡ್ಗೆ ಅಂತ ಬಂದ್ವಿ. ಲೋಡಿಂಗ್ ಪಾಯಿಂಟಿನ 5 ಕಿಲೋಮೀಟರ್ ಐತೆ. ಫುಲ್ಲು ಜೋರಾಗಿ ಮಳೆ ಹೊಡೆದ್ಬಿಡ್ತು ಒಂದೇ ಸಾರಿ. ಮತ್ತೆ ತಾಟ್ಪಾಲೆಲ್ಲ ನೆಂದೋಯ್ತು, ಮತ್ತೆ ಪ್ಲಾಟ್ಫಾರಮ್ ಎಲ್ಲ ನೆಂದೋಗೈತೆ. ಏನ್ ಲೋಡ್ ಮಾಡ್ತಾರೋ ಇಲ್ಲೋ ಗೊತ್ತಿಲ್ಲ, ಯಾಕಂದ್ರೆ ಪೇಪರ್ ರೋಲ್ ಲೋಡ್ಗೆ ಹೋಗ್ತಾ ಇರೋದು. ಹಂಗಾಗಿ ಡ್ರೈ ಆಗ್ಬೇಕು ಫುಲ್ಲು. ಡ್ರೈ ಆಗೋವರೆಗೂ ಲೋಡ್ ಮಾಡಲ್ಲ. ಹಂಗೆ ಲೋಡ್ ಮಾಡಿಸ್ಕೊಂಡು ಹೋದ್ರು ಅಲ್ಲೇನ ಸ್ವಲ್ಪ ನೆಂದ್ರು ನಮ್ಮ ಬಾಡಿಗೆಗಳು ಕೊಡಲ್ಲ, ಅದೊಂದು ಸಮಸ್ಯೆ. ಹಂಗಾಗಿ ನೋಡಿಕೊಂಡು ಆರಾಮಾಗಿ ಲೋಡ್ ಮಾಡ್ಸೋಣ. ಆದ್ರೆ ಆಯಿತು, ಇಲ್ಲಾಂದ್ರೆ ಇಲ್ಲ. ಮಳೆ ನಿಂತು ಸ್ವಲ್ಪ ಡ್ರೈ ಆಗೋವರೆಗೂ ಅಂತೂ ಲೋಡ್ ಮಾಡ್ಸೋದು ಬೇಡ. ಎಲ್ಲ ಕ್ಲಿಯರ್ ಆದ್ಮೇಲೆ ಲೋಡ್ ಮಾಡಿಸ್ಕೊಂಡು ಹೋಗೋಣ ಅಂತ. ನಮ್ಮ ಪಾಡು ಪರಿಸ್ಥಿತಿ ನೋಡಿ ಯಾವ ಥರ ಆಗೈತೆ ಅಂತ. ಮಳೆ ಬಿಡ್ತಾ ಇಲ್ಲ, ನಮ್ಮ ಲೋಡ್ ಆಗ್ತಾ ಇರಲಿಲ್ಲ ಇಷ್ಟೊತ್ತು. ಏನೇನೋ ಮಾಡಿ ಸದ್ಯಕ್ಕೆ ಫೈನಲ್ ಆಗಿ ಲೋಡ್ ಮಾಡಿಸಿದೀವಿ ಗಾಡಿ. ಸದ್ಯಕ್ಕೆ ನಮ್ಮ ಗಾಡಿ ಎಲ್ಲ ಐತೆ ನೋಡಿ, ಲೋಡ್ ಮಾಡಿ ಸದ್ಯಕ್ಕೆ ನಿಲ್ಸಿದೀವಿ ಇವಾಗ ಕರೆಕ್ಟಾಗಿ. ಈಗ ಕಾಟಾಗ ಹಾಕ್ಸ್ಬೇಕು ಅಷ್ಟೇ, ಸ್ವಲ್ಪ ಹೈಟ್ ಬಂದೈತೆ. ಇದು ಬಂದು ಪೇಪರ್ ರೋಲ್ ಲೋಡ್ ಮಾಡಿರೋದು. ಒಟ್ಟು ಇವತ್ತು ಲೋಡ್ ಮಾಡೋ ಅಷ್ಟೊತ್ತಿಗಂತೂ ಸಾಕು ಸಾಕಾಗೋಯ್ತು ನಮಗಂತೂ. ಗಾಡಿ ನೋಡಿ ಯಾವ ಥರ ಕಾಣ್ತಾ ಐತೆ ಲುಕ್ಕು. ಈ ಕಡೆಯಿಂದನೇ ಬಿಡ್ಬೇಕನ್ಸುತ್ತೆ ನಾನು. ಲೋಡಿಂಗ್ ಎಲ್ಲ ಮಾಡ್ಕೊಂಡು ಇವಾಗ ಕಂಪ್ನಿಯಿಂದ ಬಿಡ್ತಾ ಇದೀವಿ. ಇಲ್ಲೇ ಫಿಲ್ಟರ್ ವಾಟರ್ ಇತ್ತು, ಇಲ್ಲೇ ಕ್ಯಾನಲ್ ಫುಲ್ ಇಟ್ಕೊಂಡ್ ಬಂದ್ವಿ. ಯಾಕಂದ್ರೆ ಮುಂದೆ ಹೋಗಿ ಗಾಡಿ ಊಟ ಗೀಟ ಮಾಡಕ್ ಬೇಕು. ನಿನ್ನೆ ಪರ್ದಾಡ್ದಂಗೆ ಪರ್ದಾಡೋದು ಬೇಡ ಅಂತ. ಬನ್ನಿ ಇವಾಗ ಇಲ್ಲಿಂದ ಬಿಡೋಣ. ಇಲ್ಲಿಂದ ನಾನ್ ಸ್ಟಾಪ್ ಆಗಿ ಬಾರ್ಡ್ರ್ ಕಡೆ ಹೋಗೋಣ. ಕರ್ನಾಟಕ ಏನೋ ಬ್ರೋ ಗೊತ್ತಿಲ್ಲ.
ಏನೋ ರೋಡಲ್ಲಿ ಏನೋ ಬಿದ್ದಿರ್ಬೇಕು ಅನ್ಸುತ್ತೆ. ಹಂಗೆ ಗೋವಾದಲ್ಲಿ ಬರ್ತಾ ಇದ್ವಿ, ಅಣ್ಣ ಒಬ್ಬರು ಸಿಕ್ಕಿದ್ರು. ಬಟ್ ಬೈ ಕ್ಯಾ ನಾಮೆ?
ನಾಗೇಶ್.
ನಾಗೇಶ್ ಆಪ್ಕಾ ಗೋವಾ ಇದರಿ ಏನಾ?
हाँ हाँ, गोवा में।
ಇನ್ನೊಂದು ಕಾರ್ ಇಲ್ಲೇ ಐತೆ. ಬಟ್ ಗೋವಾದವ್ರು ಇವರು, ಬಟ್ ನಮ್ಮ ವೀಡಿಯೋಸ್ ನೋಡ್ತಾರೆ, ತುಂಬ ಖುಷಿ ಆಯ್ತು ಕೇಳಿ. ಕನ್ನಡ ಅಲ್ಪ ಸ್ವಲ್ಪ ಬಂದ್ರು ಬಟ್ ವಿಡಿಯೋ ನೋಡ್ತಾರೆ, ಅದೇ ಖುಷಿ. ಟೀಕೆ ಬೈ ಮಿಲೆಂಗೆ.
Thank you bro.
ಅವ್ರ ಪಾಪು ಜೊತೆ ಬಂದಿದ್ದಾರೆ
चलो तो मिलेंगे गोवा में।
ಬ್ರೋ.
गोवा में उधर नेस्ले के पास आया ना, फोन करो, मैं अवेलेबल रहता हूँ।
ಟೀಕೆ ಓಕೆ. हाँ मैं फोन करता हूँ।
आने से पहले तुम ये करो, फ्री होऊंगा क्योंकि मेरा कंपनी और घर नजदीक है, बाहर आ सकता हूँ मैं। हाँ, आया तो मिलो।
ओके ओके ओके, ठीक है, ओके ओके।
अभी मैं थोड़ा एयरपोर्ट में जाके आता हूँ। हाँ चलो बा, thank you. हाँ, रुकने के लिए।
ಗೋವಾದಲ್ಲಿ ಕೂಡ ನಮ್ಮ ಸಬ್ಸ್ಕ್ರೈಬರ್ಸ್ ತುಂಬಾ ಜನ ಇದ್ದಾರೆ. ಬೆಳಗ್ಗೆಯಿಂದ ಒಂದ್ 8 ಜನ ಸಿಕ್ಕರು ಅನ್ಕೊಳ್ಳಿ, ತುಂಬಾ ಖುಷಿ ಆಯ್ತು. ಅದ್ರಲ್ಲೂ ನಾರ್ತ್ ಕರ್ನಾಟಕದವರೆಲ್ಲ ಬಂದು ಆಲ್ಮೋಸ್ಟ್ ಅಲ್ಲಿ ಗೋವಾ ಸೆಟ್ಲ್ ಆಗ್ತಾರೆ. ಇಲ್ಲಿ ಗೋವಾದಲ್ಲಿ ಗೋವಾ ಜನಕ್ಕಿಂತ ನಮ್ ಕರ್ನಾಟಕದವರೇ ಜಾಸ್ತಿ ಇರೋದು, ಅದೊಂದು ಖುಷಿಯಾದ ವಿಚಾರ. ತುಂಬಾ ಜನ ಸಿಕ್ಕರು ಬೆಳಗ್ಗೆಯಿಂದ. ಹೋಗ್ತಾ ಅಲ್ಲಿ ಮತ್ತೆ ಹೈವೇಲಿ ಟಿಪ್ಪರ್ ಅವ್ರ ಅಣ್ಣ, ಮತ್ತೆ ಅದಕ್ಕಿಂತ ಮುಂಚೆ ವೇರಲ್ಲೆಲ್ಲ ಕೆಲಸ ಮಾಡ್ತಾರಂತ ಅವ್ರೊಂದ್ 3 ಜನ ಸಿಕ್ಕಿದ್ರು. ಬಟ್ ಅವ್ರದೆಲ್ಲ ವಿಡಿಯೋಸ್ ಮಾಡಕ್ ಆಗಿಲ್ಲ. ಬನ್ನಿ ಇವಾಗ ಇಲ್ಲಿಂದ ಮಡ್ಗಾವ್ ಬಂದ್ವಿ. ಇನ್ನೇನು ಮಡ್ಗಾವ್ ಪಾಸ್ ಮಾಡಿ ಸೀದಾ ಕಾರವಾರ ಕಡೆ ಹೋಗೋಣ. ಎಲ್ಲಿ ಸ್ಟಾಪು ಎಲ್ಲಿ ಆಲ್ಟಿಂಗ್ ಗೊತ್ತಿಲ್ಲ ಇನ್ನ. ಒಟ್ಟು ಕಾರವಾರ ಪಾಸ್ ಮಾಡಿದ್ಮೇಲೆ ಡಿಸೈಡ್ ಮಾಡೋಣ ಬನ್ನಿ.
The next day.
Hi friends, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ನೆಕ್ಸ್ಟ್ ಡೇ ನಿನ್ನೆ ನೈಟು ಗೋವಾ ಬಿಟ್ಟು ಸೀದಾ ಕಾರವಾರ ಕಡೆ ಬಂದ್ವಿ. ಶರಬ್ರ ಗಾಡಿ ಓಡಿಸಿದ್ರು, ನಂಗೆ ಯಾಕೋ ಫುಲ್ ಸುಸ್ತಾಗ್ಬಿಟ್ಟಿದ್ದು, ಹೋಗಿ ಮಲ್ಕೊಂಡ್ಬಿಟ್ಟಿದ್ದೆ. ಸದ್ಯಕ್ಕೆ ಕಾರವಾರ ಟೋಲ್ ಪಾಸ್ ಮಾಡಿ ಗಾಡಿನ ಇಲ್ಲಿ ಸೈಡ್ಗೆ ಹಾಕಿ ಇಲ್ಲೇ ಮಲಗಿಬಿಟ್ಟಿದ್ವಿ ನೈಟು. ಇವಾಗ ಕರೆಕ್ಟಾಗಿ ಟೈಮ್ ಬಂದು 10 ಗಂಟೆ, 9:30ಗೆ ಎದ್ದು ಇಲ್ಲ ವಾಶ್ರೂಮ್ಸ್ ಎಲ್ಲ ಇತ್ತು, ಹೋಗಿ ಫ್ರೆಶ್ ಆಫ್ ಆಗಿ ಇವಾಗ ಬಂದು ಗಾಡಿ ಎತ್ತಾ ಇದ್ದೀವಿ. ನೈಟು ಸಿಕ್ಕಾಪಟ್ಟೆ ಜಾಸ್ತಿ ಮಲಗಿಬಿಟ್ಟಿದ್ದೀವಿ, ಹೆಚ್ಚು ಕಮ್ಮಿ ತುಂಬ ಅಂದರೆ ತುಂಬ ಅಂದ್ಕೊಳ್ಳಿ. ಮಾಮೂಲಾಗಿ ನಮ್ಮ ಕಡೆ ಆಗಿದ್ರೆ 6 ಗಂಟೆ 7 ಗಂಟೆ ಬಿಸಿಲಿಗೆ ಎಚ್ಚರ ಆಗ್ಬಿಡೋದು. ಇಲ್ಲಿ ಕ್ಲೈಮೇಟ್ ಹೆಂಗಿದೆ ಅಂದರೆ 10 ಗಂಟೆ ನೋಡಿ, ಇವಾಗಿನ ಸೂರ್ಯ ಹುಟ್ಟಿದಾನೇನೋ ಅನ್ನೋ ಥರ ಇದೆ. ಹಂಗಾಗಿ ಎಚ್ಚರನೇ ಆಗಿಲ್ಲ. ಇವಾಗ 9:30ಗೆ ಎದ್ದು ಬಿಡ್ತಾ ಇದ್ದೀವಿ. ಏನಿವತ್ತು ಎಷ್ಟೊತ್ತಿದ್ರು ಖಾಲಿ ಆಗಲ್ಲ. ನಾನು ಹೋಗ್ಬಿಟ್ಟು ದುರ್ಗದಲ್ಲಿ ಹೇಳ್ಕೊಂತೀನಿ, ಶರತ್ ಬ್ರೋ ಖಾಲಿ ಮಾಡ್ತಾರೆ. ನಂಗೆ ಸ್ವಲ್ಪ ಕೆಲ್ಸಗಳಿದಾವೆ ಇನ್ನೊಂದು ವಾರ ಅಷ್ಟಕ್ಕಷ್ಟೇ ಬ್ಲಾಗ್ಸು. ಆಮೇಲೆ ಒಂದು ದೊಡ್ಡ ಸರ್ಪ್ರೈಸ್ ಜೊತೆ ಕಮ್ಮಿಂಗ್ ಸೂನ್, ಒಳ್ಳೆ ಕಮ್ಬ್ಯಾಕ್ ಜೊತೆ ಮತ್ತೆ ವಾಪಸ್ ಬರ್ತೀನಿ. ಬಂದೇ ಬರ್ತೀನಿ. ಇನ್ನೊಂದು ವೀಕ್ ಎಲ್ಲ ಒಂದು 15 ಡೇಸ್ ಕೂಡ ಆಗ್ಬೋದು, ಹೇಳೋಕ್ಕಾಗಲ್ಲ. ಒಟ್ಟು ಬರ್ತೀವಿ. ಈಗ ಸದ್ಯಕ್ಕೆ ಬನ್ನಿ ಇಲ್ಲಿಂದ ಬಿಡೋಣ. ಡೀಸೆಲ್ ಹಾಕ್ಸೋಣ ಅಂತ ಪೆಟ್ರೋಲ್ ಬಂಕ್ ಹೋಗಿ ಬಂದ್ವಿ. ಡೀಸೆಲ್ ಹಾಕ್ಸಿದ್ದಾಯ್ತು, ಫುಲ್ ಟ್ಯಾಂಕ್ ಕೊಡ್ಸಿದ್ದಾಯ್ತು, ನೋಡ್ಬೋದು ಫುಲ್ ಟ್ಯಾಂಕ್ ಆಯಿತು. ಎಲ್ಲಿಂದ ಬಿಡೋಣ ಅಂದರೆ ಮಳೆ ಸ್ಟಾರ್ಟು. ಮಳೆ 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 ಬಿಡಂಗೇ ಇಲ್ಲ. ಏಮ್ರಾ ಏನಂತೀರಾ ಈ ಮಳೆ ಬಗ್ಗೆ?
ಕಡೆ ಕೆಲಸನೇ ಹಾಕೊಡ್ದೆ.
ಅಯ್ಯೋ, ಮಳೆ ಅಂತೂ ನಿಲ್ತಾ ಇಲ್ಲ. ಘಾಟ್ ಹತ್ತಿಸ್ತಾ ಇದೀವಿ, ಇನ್ನ ಘಾಟ್ ಸ್ಟಾರ್ಟ್ ಆಗಿಲ್ಲ, ಇನ್ನ ಪ್ಲೇನಲ್ಲೇ ಇದೀವಿ. ಮುಂದೆ ಹೋಗಿ ಘಾಟ್ ಹತ್ತಿಸ್ಬೇಕು. ಹೋಗಿ ಒಳ್ಳೆ ಟಿಫನ್ ಮಾಡ್ಬೇಕು, ಇನ್ನ ಟಿಫನ್ ಮಾಡಿಲ್ಲ. 10:30 11 ಗಂಟೆ ಆದ್ರು ನಿನ್ನೆ ಇವತ್ತು. ಕೈ ಹಾಕಿ ಬ್ರೋನ್ಗೆ ಬಂದೇ ಬರ್ತಾವನೆ.
ಏನು ಮಳೆ ಗುರು, ನಿಲ್ತಾನೇ ಇಲ್ಲ. ಹೋಗೋಣ. ಈ ಟೈಮಲ್ಲಿ ಏನು ಮಾಡೋಕ್ಕಾಗಲ್ಲ. 3 ತಿಂಗಳಲ್ಲಿ ಯಾವಾಗ ಮಳೆ ಬರುತ್ತೋ ಯಾವಾಗ ಹೋಗುತ್ತೋ ಏನು ಹೇಳೋಕ್ಕಾಗಲ್ಲ. ಯಾವುದೋ ಸುಬೋಜ ಹೋಟೆಲ್ ಐತಂತ ಇನ್ನು 14 ಕಿಲೋಮೀಟ್ರಲ್ಲಿ, ಅಲ್ಲೋಗಿ ಟಿಫನ್ ಮಾಡ್ಕೊಂಡು ಹೋಗೋಣ ಬ್ರೋ. ತಿಂಡಿ ತಿಂದಿಲ್ಲ, 11 ಆಯಿತು ಇವತ್ತು. ಬೇಗ ಟಿಫನ್ ಮಾಡ್ಕೊಂಡು ಹೋಗ್ಬೇಕು. ಒಳ್ಳೆ ಇಡ್ಲಿ ಸಾಂಬಾರು ತಿಂದಿದ್ದಾಯಿತು ನೋಡಿ. ಎಲ್ಲ ಸಾಂಬಾರೆಲ್ಲ ಖಾಲಿ ಮಾಡಿದ್ದೀವಿ. ಇವಾಗ ಸ್ವಲ್ಪ ಕೇಸರಿ ಬಾತ್ ಹೇಳಿದ್ವಿ, ಅದನ್ನು ತಿಂತಾ ಇದ್ದೀವಿ. ಕೇಸರಿ ಬಾತ್ ಸ್ವೀಟು, ಸ್ವಲ್ಪ ಸ್ವೀಟು ಸ್ವಲ್ಪ ಖಾರ ತಿಂದ್ಕೊಂಡು ಇಲ್ಲಿಂದ ಹೊರಡೋಣ ಅಂತ ಟಿಫನ್ಗೆ ಇವತ್ತು. ಹೋಗ್ಬಿಟ್ಟು ಒಳ್ಳೆ ಟಿಫನ್ ಮಾಡ್ಕೊಂಬಂದ್ವಿ. ತೋರಿಸಿದ್ನಲ್ಲ ಬಟ್ಲು ಬಟ್ಲು ಅದರಲ್ಲಿ ಇಡ್ಲಿ ಕೊಟ್ಟಿದ್ದು, ತಿನ್ಕೊಂಬಂದಿದ್ದಾಯಿತು. ಇಲ್ಲಿ ಗಾಡಿ ನಿಲ್ಸೋಗಿದ್ವಿ. ಏನಪ್ಪ ಸಮಸ್ಯೆ ಅಂದರೆ ಈ ಗ್ಯಾಪ್ ಒಳಗೆ, ಡೋರ್ ಗ್ಯಾಪ್ ಒಳಗೆ ನೀರು ಹೋಗ್ಬಿಟ್ಟೈತೆ. ಇಲ್ಲಿ ತೋರಿಸ್ತೀನಿ ಬನ್ನಿ ಅದನ್ನು ಹತ್ರಕ್ಕೆ ಹೋಗಿ. ಏನಾಗಲ್ಲ ಬ್ರೋ, ಶರತ್ ಬ್ರೋ? ಹಾಂ ನೋಡಿ ಇಲ್ಲಿ ಕಾಣುತ್ತಾ ಇಲ್ಲ ಗೊತ್ತಿಲ್ಲ, ಕಾಣಲ್ಲ ಕ್ಯಾಮ್ರಾದಲ್ಲಿ. ಆ ರೋಲ್ ಒಳಗೆ ನೀರು ಹೋಗೈತಿ, ಗ್ಯಾಪಲ್ಲಿ ಹೋಗೈತಿ. ಗ್ಯಾಪಲ್ಲಿ ಏನು ಮಾಡೋಕ್ಕಾಗಲ್ಲ, ಪ್ರತಿಯೊಂದು ಗಾಡಿಗೂ ಈ ಥರ ಗ್ಯಾಪ್ ಇದ್ದೇ ಇರ್ತದೆ ಡೋರಲ್ಲಿ, ಅಲ್ಲಿ ನೀರು ಹೋಗೇ ಹೋಗುತ್ತೆ. ಇಲ್ಲಾಂದ್ರೆ ತಾಟ್ಪಾಲ್ ಫುಲ್ ಬಿಟ್ಟರೆ ಕತ್ರಿ ಹೊಡಿಯೋಕೆ ಹುಕ್ ಸಿಗಲ್ಲ ನಮಗೆ, ಅದೊಂದು ಸಮಸ್ಯೆ. ನಾವಿಲ್ಲಿ ಫುಲ್ ಪ್ಯಾಕ್ ಮಾಡಿಸಿರೋದ್ರಿಂದ ಏನು ಮಾಡೋಂಗಿಲ್ಲ. ಬನ್ನಿ, ದೇವ್ರಿಟ್ಟಿದ್ದಾಗುತ್ತೆ, ನೋಡ್ಕೊಳ ಮುಂದೆ. ಅಲ್ಲಲ್ಲಲ್ಲಿ ಈ ಥರ ರೋಡ್ ಹಂಗೆ ಬಿಟ್ಬಿಟ್ಟಿದ್ದಾರೆ ನೋಡಿ. ಯಾವ ರೇಂಜ್ಗೆ ಗುಂಡಿ ಅಂದರೆ ಗಾಡಿ ಮಲ್ಕೊಂಡು ಎದ್ದೇಳ್ತವೆ.
ಸ್ವಲ್ಪ
ಹಾಂ, ಆ ಕಡೆ ಗುಂಡಿ ಎಳ್ಕೊಂಡು ಹೋಗ್ಬಿಟ್ಟೈತೆ. ಅಲ್ಲಿ ಲೆಫ್ಟಲ್ಲಿ ಏನೂ ಇಲ್ಲ, ಸುಮ್ಮನೆ ಮಣ್ಣದು. ಮಿಡ್ಲಲ್ಲೇ ಹೋಗ್ಬೇಕು ಆದಷ್ಟು. ಎಲ್ಲಿ ಬಿಡ್ತೀರಾ ಗಾಡಿ ನೋಡಿ ನೀವೇ, ರೈಟ್ಗೆ ಎಳ್ಕೊಂಡು ಹೋಗ್ಬೇಕಷ್ಟೇ, ಗಾಡಿ ಯಾವೂ ಇಲ್ಲ ನೋಡಿ. ಜಾಸ್ತಿನೂ ರೈಟ್ಗೂ ಹೋಗಂಗಿಲ್ಲ ನೋಡಿ. ಅದು ಹೆಂಗೈತೆ ಬ್ರೋ ಮಣ್ಣು, ಸೀದಾ ಎಳ್ಕೊಂಡು ಹೋಗ್ಬಿಡ್ತದೆ ಬ್ರೋ ಗಾಡಿ. ಏ ಇಲ್ಲ ಬ್ರೋ, ಇಲ್ಲೇ ಇದೀನಿ ನಾವು.
ಕಾಣಿಸುತ್ತೆ ಮೊನ್ನೆ ಎಳೆದು ಬಿಡ್ರಪ್ಪ.
ಇಲ್ಲ, ದೂರ ಇದ್ದೀನಿ, ದೂರ ಇದ್ದೀನಿ, ಟೆನ್ಷನ್ ತಗೊಂಬೇಡ್ರಿ. ಈ ಥರ ಇದ್ರೆ ಭಾರಿ ಹಿಂಸೆ. ಒಳ್ಳೆ ರೋಡ್ ಇದು, ಇತ್ತೀಚೆಗೆಲ್ಲ ಚೆನ್ನಾಗಿ ಮಾಡಿದ್ದಾರೆ ರೋಡು, ಬಟ್ ಸ್ವಲ್ಪ ಸ್ವಲ್ಪ ದೂರ ಹಂಗಂಗೆ ಬಿಟ್ಬಿಟ್ಟಿದ್ದಾರೆ, ಅದೇ ಹಿಂಸೆ ನೋಡಿ. ಇಲ್ಲೆಲ್ಲ ಟಾಪ್ ಅಂಡ್ ಟಾಪ್ ಆಗೈತೆ, ಇದೇ ಥರ ಐತೆ ಯಲ್ಲಾಪುರ ಘಾಟ್ ಫುಲ್ಲು ರೋಡು. ಅಲ್ಲಿ ಮಾತ್ರ ಸ್ವಲ್ಪ ಆ ಥರ ಒಂದು 5-6 ಜಾಗ ಇದಾವಲ್ಲ ಬ್ರೋ ಹೆಚ್ಚು ಕಮ್ಮಿ. ಒಳ್ಳೆ ವ್ಯೂ, ಒಳ್ಳೆ ವೆದರು, ಒಳ್ಳೆ ಮಜಾ ಬರ್ತೈತೆ ಗಾಡಿ ಓಡ್ಸಕ್ಕೆ ಒಳ್ಳೆ ಘಾಟಲ್ಲಿ. ನಮ್ಮ ಜೊತೆ ಅದ್ಯಾವುದೋ ಭಾರತ್ ಬೆಂಜ್ BS3 ಒಂದು 12 ವೀಲು, ಅದಕ್ಕೂ ನಮಗೂ ಫುಲ್ ಕಾಂಪಿಟೇಷನ್ ಬ್ರೋ. ಅದು ಹೆಂಗ್ ಓಡ್ತದೆ ಬ್ರೋ ಗಾಡಿ, ನಮ್ಮ ಗಾಡಿ ಹಂಗೆ ಓಡಲ್ಲ. BS6, BS3 BS3ನೇ. Third ಗೇರ್ಗಾಗಿ ಬಿಟ್ಬಿಟ್ಟಿದೀವಿ ಗಾಡಿ, ನಿಧಾನಕ್ಕೆ ಘಾಟ್ ಹಚ್ಕೊಂಡು ಹೋಗ್ತಾ ಇದೀವಿ. ನೋಡ್ಬೋದು ಒಳ್ಳೆ ವ್ಯೂ, ಒಳ್ಳೆ ಫಾಗ್ ಇತ್ತು ಇಷ್ಟೊತ್ತು, ಇವಾಗ ಸ್ವಲ್ಪ ಕಮ್ಮಿ ಆಯಿತು. ಏನಂದ್ರೆ ಕ್ಯಾಮ್ರಾದಲ್ಲಿ ಅಷ್ಟು ಕ್ಲೀನಾಗಿ ಫೋಕಸ್ ಆಗಲ್ಲ ಫಾಗು, ಡೈರೆಕ್ಟಾಗಿ ಕಣ್ಣಿಂದ ನೋಡಿದ್ರೆ ಕ್ಲೀನಾಗಿ ಫಾಗ್ ಕಾಣುತ್ತೆ.
ಮಳೆ ಅಂತೂ ನಿಲ್ತಾನೆ ಇಲ್ಲ, ಜಿಟಿ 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 ಮಳೆ ಹಿಡ್ಕೊಂಬಿಟ್ಟೈತೆ. ಸೀದಾ ಹುಬ್ಳಿಗೆ ಹೋಗೋಣ ಅಂತ ಬಂದಿದ್ ರೋಡಲ್ಲಿ ಬೇಡ, ಬಂದಿದ್ದು ಬಂದು ಯಲ್ಲಾಪುರ, ಮುಂಡಗೋಡು, ಹಿಂಗೆ ಬಂಕಾಪುರ ಟೋಲ್ಗೆ ಒಂದು ರೋಡ್ ಹೋಗುತ್ತೆ. ಬಟ್ ಆ ರೋಡ್ ಸಿಕ್ಕಾಪಟ್ಟೆ ಕಚ್ಚ. ಈ ಟನ್ನೇಜ್ ತುಂಬ್ಕೊಂಡು ಆ ರೋಡಲ್ಲಿ ಹೋಗೋಕ್ಕಾಗಲ್ಲ. ಸೀದಾ ಹುಬ್ಳಿ ಹೋಗಿ ಬೈಪಾಸ್ ಟು ಬೈಪಾಸೇ ಹೋಗೋಣ ಅಂತ ಪ್ಲಾನ್ ಮಾಡಿದ್ದೀವಿ. ಸೀದಾ ಹುಬ್ಳಿ ಕಡೆ ಹೋಗೋಣ ಬನ್ನಿ. ನಮ್ಮ ಗ್ರಾಚಾರ ಯಲ್ಲಾಪುರ ಘಾಟ್ ಹತ್ತಿಸ್ತಾ ಇದ್ವಿ. ಒಂದೇ ಸಾರಿ ಈ ಕಡೆಯಿಂದ ಅಪ್ಪು ಹತ್ಬೇಕಾದ್ರೆ ಪ್ರೆಷರ್ ಅಲ್ವಾ, ಹಂಗಾಗಿ ಗಾಡಿದು ಓಸ್ ಪೈಪು ಕಳ್ಸ್ಕೊಂಡ್ ಕೆಳಗೆ ಬಂದ್ಬಿಡೈತೆ. ತೋರಿಸ್ತೀನಿ ಬನ್ನಿ. ಗಾಡಿಗೆ ಪ್ರೆಷರ್ ಆಗಿ ಹತ್ತಿಸ್ತೀವಲ್ಲ, ಹಂಗಾಗಿ ಈ ಥರ ಸಮಸ್ಯೆಗಳು ಅವಾಗವಾಗ ಆಗ್ತವೆ. ಹೊರಗಿಂದ ಹಾಕ್ಬೇಕು. ಅದು ಲೂಸ್ ಮಾಡ್ಕೊಳ್ಳಿ ಫುಲ್ ಹೇಳ್ತೀನಿ. ಸ್ಪಾನರ್ ಐತೆ ಅದ್ರದ್ದು, ಅದು ಒಂದು ಸ್ವಲ್ಪ ನಾವೇ ರೆಡಿ ಮಾಡ್ಕೊಂಡು ಹೋಗ್ಬೇಕು. ಬರ್ತಿಲ್ವಾ ನೋಡಿ, ಇದನ್ನು ಫುಲ್ಲು ರೆಡಿ ಮಾಡಿದ್ದಾಯಿತು. ಗಾಡಿ ಫೈನಲಿ ಓಕೆ. ಕ್ಯಾಬಿನ್ ಎದ್ದಾಗ ಈ ಲಾಕ್ನ ಯಾವಾಗೂ ಈ ಥರ ಲಾಕ್ ಮಾಡಬೇಕು. ಇಳಿಸ್ಬೇಕಾರೆ ಡೌನ್ ಮಾಡಿ ಇಳಿಸ್ಬೇಕು, ಭಾರಿ ಇಂಪಾರ್ಟೆಂಟು. ನಾವು ಗಾಡಿ ಕೆಳಗೆ ಹೋಗ್ತೀವಂದ್ರೆ ಇದನ್ನು ಮೇಲೆ ಎತ್ತೆ ಗಾಡಿ ಕೆಳಗೆ ಹೋಗ್ಬೇಕು. ಏನ್ಬ್ರೋ?
ಅದು ಹಾಕೋಣ ಒಂದ್ಸಲ ಒಬ್ಬನ ಬಿದ್ದಿದ್ದಲ್ರಿ ಶೋರೂಮಾಗ, ಗುರುವೇಶ್ವರ ಅದು ಹಾಕಿನೂ ಬಿದ್ದಿದ್ದಿಲ್ರಿ.
ಹಾಂ, ಹಾಕಿ ಬಿದ್ದಿತ್ತಂತೆ ಮುಂದೆ. ಇವು ಕಟ್ಟಾಗುತ್ತೆ, ಬೆಡ್ಡಿಂಗು ಬೋಲ್ಟ್ಗಳು ಕಟ್ಟಾಗಿ ಬಿದ್ದಿರ್ತದೆ.
ಅದು ಅದು ಅರ್ಥ ಆಗಿದ್ದೇನಂದ್ರೆ ಹಣ ಬರೋ ಕೆಟ್ಟಾಗ ಅಲ್ಲಿ ಹಾಕಬೇಕು, ಏನು ಕೆಲ್ಸಕ್ಕೆ ಬರಲ್ಲ.
ಹಾಂ, ಏನು ಕೆಲ್ಸಕ್ಕೆ ಬರಲ್ಲ ನೋಡಿ.
ಲಾಕ್ ಹಾಕಿದ್ರೆ ಮೇಲೆ ಬಿದ್ದಿತ್ತು
ಹೌದು ನಿಜಾನ ಬ್ರೋ. ಇಲ್ಲಿದ್ದಾಗ ಹೆಂಗೈತೆ ಅಂದರೆ ಮಳೆ ಬರ್ತೈತೆ, ಕೂಲಾಗಿರ್ಬೇಕು ನಾವು.
ಲಾಕ್ ಹಾಕಿದ್ರೆ
ಆ್ಯಕ್ಚುಲಿ ಹೇಳ್ಬೇಕಂದ್ರೆ 5 ನಿಮಿಷ ಕೆಲಸ ಮಾಡಿದಕ್ಕೆ ನೋಡಿ. ಕಷ್ಟ ಪಡ್ಬೇಕು, ಕಷ್ಟ ಪಡ್ಬೇಕು. ಹಾಂ
ಗೊತ್ತಿಲ್ಲ ಅಂದ್ರೆ ಇದೇ ಕೆಲ್ಸಕ್ಕೆ ಅಣ್ಣ ಗಾಡಿ ಕಟ್ಟಾಗತ್ತಣ ಮಾಡ್ಕೊಂಡು ಮಲಿಕೊಂಡು ಇಲ್ಲೇ ನಿಂತ್ಕೊಂಡು
ಹಾಂ, ಅದಕ್ಕೆ ಡ್ರೈವರ್ ಹಾಕಿನ ಮುಂಚೆ ಚಿಕ್ಕ ಪುಟ್ಟ ಗಾಡಿ ಕೆಲಸ ತಿಳ್ಕೊಂಡಾಗಿ. ಏನಾನ ನಾವು ಯಾರಿಗಾನ ಹೇಳಕ್ ಹೋದ್ರೆ ನಮ್ಮ ಮೇಲೆ ತಿಕ್ಕ ಹೊರ್ಕೊಂತೀರ, ಯಾಕಂದ್ರೆ ಎಲ್ಲ ಗೊತ್ತಿರಬೇಕು.
ಆ ಕಡೆ ಕೂತ್ಕೊತ ನೋಡಿ ಬ್ರ, ಆ ಕಡೆ
ಕುಂತ ಮೇಲೆ ಬಂದಿದ್ದೆ ನಾನು. ಫಸ್ಟ್ ಗಾಡಿ ತರೋದು ದೊಡ್ಡದಲ್ಲ, ಓಡ್ಸೋದು ದೊಡ್ಡದಲ್ಲ. ಇವಾಗ ಅಕಸ್ಮಾತಾಗಿ ಗೊತ್ತಿರೋರ್ಗಂತೂ ರೆಡಿ ಮಾಡ್ಕೊಂಡು ಹೋಗ್ತಾರೆ. ಆಲ್ಮೋಸ್ಟ್ ಆಲ್ 50% ಜನ ಗೊತ್ತಿರ್ತದೆ. ಹೊಸ್ದಾಗಿ ಡ್ರೈವಿಂಗ್ ಫೀಲ್ಡಿಗೆ ಬಂದಿರೋರಿಗೆ ಓಸ್ ಪೈಪ್ ಏನು ಅನ್ನೋದೇ ಗೊತ್ತಿರಲ್ಲ. ಏನ್ರ ಏನಂತೀರ? ಅವ್ರಿಗೆಲ್ಲ ಅಣ್ಣ ಗಾಡಿ ಪಿಕಪ್ ಅಂತ ಎಲ್ಲ ಬಾರಣ ಅಂತ ಶೋರೂಮ್ ಅವ್ರಿಗೆ ಫೋನ್ ಮಾಡ್ತಾರೆ. ಅವ್ರು ಬಂದು ಒಂದು ಕ್ಲಾಂಪ್ ಟೈಟ್ ಮಾಡೋಕೆ 1000, 2000, 3000 ಬಿಲ್ ಮಾಡ್ತಾರೆ. ಮತ್ತು ಇಲ್ಲೇ ನಿಂತ್ಕೊಂಡಿದ್ದು ಒಂದು ದಿನ ವೇಸ್ಟು, ಇವೆಲ್ಲ ಆಗ್ತವೆ. ಹಂಗಾಗಿ ಗಾಡಿ ಕೆಲಸ ಗೊತ್ತಿರ್ಬೇಕು ಫಸ್ಟು. ನೀರು ಕೊಡಿ ಬ್ರೋ, ಮಕ್ಕಳಿಗೆ ತೊಳ್ಕೊಂಡು ಹೋಗೋಣ. ರೋಡಲ್ಲಿ ಗಾಡಿ breakdown ಆದರೆ 5 ನಿಮಿಷದ ಕೆಲಸ ಆಗಲಿ 10 ನಿಮಿಷದ ಕೆಲಸ ಆಗಲಿ ಈ ಥರ breakdown signals ತೋರಿಸೋದು ನಮ್ಮ ಕರ್ತವ್ಯ. ಕಿತ್ತಾಕ್ಬಿಡಿ ಬ್ರೋ ಅದನ್ನ. ಗಾಡಿ ರೆಡಿ ಆದಮೇಲೆ ಸ್ಮೂತಾಗಿ ಮೂವ್ ಆಗ್ತಾಯಿತ್ತು ನೋಡಿ. ಅವಾಗ ಸ್ವಲ್ಪನೂ ಪಿಕಪ್ ಮಾಡಲಿಲ್ಲ. ಏನ್ ಬ್ರೋ, ಏನೋ ಹೇಳ್ತಿದ್ರು ಅವಾಗಲೇ ಗಾಡಿ?
ಗಾಡಿ ಗಾಡಿ ಬಂದಾಗ ಏನಕ್ಕೆ ನಿಂತ್ಕೊಳ್ಳ ಸಮಾಧಾನ ಇಲ್ಲ ಗಾಡಿ.
ಘಾಟಕ್ಕೆ ಬಂದ್ರೆ ಏನಕ್ಕೇನೋ ಒಂದು ಫಿಕ್ಸ್ ಅಲ್ಲ,
ಏನು?
ಅದೇನ್ ಗ್ರಾಚಾರನೋ ಗೊತ್ತಿಲ್ಲ. ಘಾಟಕ್ಕೆ ಬಂತು ಅಂದ್ರೆ ಮಾತ್ರ 100% ಗಾಡಿ ಸ್ಟಾಪ್ ಆಗೇ ಆಗುತ್ತೆ, ನಿಂತ್ಕೊಂಡೇ ನಿಂತ್ಕೊಂತತೆ, ಏನು ಮಾಡೋಕ್ಕಾಗಲ್ಲ. ಬನ್ನಿ ನಿಧಾನಕ್ಕೆ ಘಾಟ್ ಹಚ್ಕೊಂಡು ಹೋಗೋಣ. ಈ ತರ ಏನಾನ ಚಿಕ್ಕ ಪುಟ್ಟ ಇನ್ಫಾರ್ಮೇಟಿವ್ ವಿಡಿಯೋಗಳು ಹಾಕಿದ್ರೆ ಬ್ರೋ ಜನಗಳು ಕಮೆಂಟ್ ಹಾಕೋದ್ ನೋಡ್ಬೇಕು, ಇವ್ನಿಗೊಬ್ನೇ ಸಾಚ, ಇವ್ನಿಗೊಬ್ಬನಿಗೆ ಗೊತ್ತಿರೋದು, ಇನ್ಯಾರಿಗೂ ಏನು ಗೊತ್ತೇ ಇಲ್ಲ ಅನ್ನಂಗೆ ಹೇಳ್ಕೊಡ್ತಾನೆ.
ತಲೆ ಕೆಡಿಸ್ಕೊಬಾರ್ದು.
ಗೊತ್ತಿರೋ ಇದ್ರೆ ಸಾಕು, ಗೊತ್ತಿಲ್ಲದಾರ ತಿಳ್ಕೊಂತಾರೆ ಅಂತ ನಾವು ಅನುಭವಿಸಿರೋ ಕಷ್ಟ ಬೇರೆ ಅನುಭವಿಸೋದು ಬೇಡ ಅಂತ ವಿಡಿಯೋ ಹಾಕೋದಷ್ಟೇ. ಅದು ಬಿಟ್ಟು ಗೊತ್ತಿದ್ರೆ ಎಲ್ಲ ದುಮ್ಕೊಂಡು ಇದ್ರೆ ಆಯ್ತು, ಸುಮ್ಮನೆ ಒಂದು ಕಮೆಂಟ್ ಹಾಕಿ ಕಗ್ಗ ಮಾಡೋದಲ್ಲ. ಇಲ್ಲಿಂದ ಹೋಗೋಣ ಸೀದಾ. ಒಳ್ಳೆ ಹಿಮಾಚಲ್ ವ್ಯೂ ಬರ್ತಾ ಇತ್ತು ಬ್ರೋ, ವೈಬು. ಹಾ, ಹಿಮಾಚಲ್ ಪ್ರದೇಶ್ ವೈಬ್ ಬರ್ತಾ ಐತಿ. ಮಳೆ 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 ಬರ್ತಾ ಐತೆ ಅಂದ್ರೆ ಯಾವ ರೇಂಜಿಗೆ ಬರ್ತೈತೆ ಅಂದ್ರೆ ಗಾಡಿ ಓಡ್ಸಕ್ ಆಗ್ತಾ ಇಲ್ಲ, ಆ ರೇಂಜಿಗೆ ಮಳೆ. ಏನೇನು ಕಾಣಿಸ್ತಾನೆ ಇಲ್ಲ, ಆ ರೇಂಜಿಗೆ ಮಳೆ. ಯಪ್ಪ ಯಪ್ಪ ಯಪ್ಪ, ನೋಡಿ ಗುಂಡಿಗಳು ಇದ್ರೂ ಕಾಣಿಸ್ತಾ ಇಲ್ಲ. ಸಖತ್ತು ಅಂದ್ರೆ ಸಖತ್ತು ಮಳೆ ಬರ್ತಾ ಇದೆ ಘಾಟಲ್ಲಿ. ಇನ್ನೇನ್ ಘಾಟ್ ಆಲ್ಮೋಸ್ಟ್ ಅಲ್ಲಿ ಹತ್ತಿದೀವಿ, ಇನ್ನು ಸ್ವಲ್ಪ ಇನ್ನೊಂದು 2-3 ಕಿಲೋಮೀಟರ್ ಇರ್ಬೇಕಷ್ಟೇ ನನ್ನ ಪ್ರಕಾರ. ಘಾಟೆಲ್ಲ ಹಚ್ಕೊಂಡು ಅಲ್ಲಿಂದ ಸೀದಾ ಹುಬ್ಳಿ ಎಲ್ಲ ಪಾಸ್ ಮಾಡಿಕೊಂಡು ಡೈರೆಕ್ಟಾಗಿ ಹರಿಹರ ಬೈಪಾಸಿಗೆ ಬಂದು ಊಟ ಮಾಡ್ತಾ ಇದೀವಿ. ಎಗ್ ರೈಸು, ಒಳ್ಳೆ ಎಗ್ ರೈಸ್ ತಿನ್ಕೊಂಡು ಹೋಗೋಣ. ಇಲ್ಲಿ ಸಖತ್ತಾಗಿರುತ್ತೆ ಎಗ್ ರೈಸ್ ಅಂತ ಇಲ್ಲಿ ನಿಲ್ಸಿದೀವಿ. ಯಾಕೋ ಹಗ್ಗನೂ ಅಷ್ಟೇ ಸಿಕ್ಕಾಪಟ್ಟೆ ಲೂಸ್ ಆಗ್ಬಿಟ್ಟಿದೆ ಫ್ರಂಟ್ ಸೈಡು. ಇದೆಲ್ಲ ನೋಡಿ ಎಷ್ಟು ಹಗ್ಗ ಲೂಸ್ ಆಗೈತೆ ಅಂದರೆ ಟಾರ್ಪಲ್ ಎಲ್ಲ ಆರ್ತಾ ಇತ್ತು ಗಾಳಿಗೆ. ಹಂಗಾಗಿ ಟೈಟ್ ಮಾಡೋಣ ಅಂತ ಒಂದು 4 ಹಗ್ಗ ಎಕ್ಸ್ಟ್ರಾ ಆಗ್ತಾ ಇದೆ. ಶರತ್ ಹತ್ತಿದಾರ ಮೇಲಕ್ಕೆ 4 ಹಗ್ಗ ಎಕ್ಸ್ಟ್ರಾ ಹಾಕ್ಕೊಂಡು ಹೋಗ್ಬೇಕು ಇವಾಗ ಇಲ್ಲಿಂದ. ಫೈನಲ್ ಆಗಿ ಅಲ್ಲಿಂದ ಸೀದಾ ದುರ್ಗಾ ಬೈಪಾಸಿಗೆ ಬಂದು ಗಾಡಿಯಿಂದ ನಾನು ಕೆಳಗೆ ಇಳ್ದಿದ್ದೀನಿ. ಇವಾಗ ಮನೆ ಕಡೆ ಹೋಗ್ಬೇಕು. Bye bro, Sharath bro, bye bye bye. ಗಾಡಿನ ಕಳಿಸಿ ನಾವು ಮನೆ ಕಡೆ ಹೋಗೋಣ. ಈ ವ್ಲಾಗ್ ಕೂಡ ಇಲ್ಲಿಗೆ ಮುಗಿಸೋ ಅಂತ ಸಮಯ ಕೂಡ ಆಯಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ಚಾನಲ್ ಹೊಸ್ದಾಗಿ ನೋಡ್ತಾ ಇರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದೇ ಥರ ಸಪೋರ್ಟ್ ಮಾಡ್ತಾರಿ. ಓಕೆ, ಎಲ್ರಿಗೂ ಬಾಯ್. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ take care, tata, bye bye.